100 ವರ್ಷ ಪ್ರತಿಯೊಂದು ದೇಶದಲ್ಲೂ ಪ್ರತಿಯೊಂದು ಗುಂಪಿನಲ್ಲೂ 100 ಜನಗಳಲ್ಲಿ ಕೇವಲ 10 ಜನ ಮಾತ್ರ ಬುದ್ಧಿವಂತರಾಗಿರ್ತಾರೆ. ಈ 10 ಜನಗಳಲ್ಲಿ ಕೆಲವರಿಗೆ ಬುದ್ಧಿ ಇರುತ್ತೆ, ಕೆಲವರಿಗೆ ಶಕ್ತಿ ಇರುತ್ತೆ, ಕೆಲವರಿಗೆ ವ್ಯವಹಾರ ಜ್ಞಾನ ಇರುತ್ತೆ. ಅವರೆಲ್ಲ ಸೇರಿ ಒಂದು ಗುಂಪು ಮಾಡಿಕೊಂಡು ಇನ್ನು 90 ಜನಗಳನ್ನ ಶೋಷಣೆ ಮಾಡಿದ್ದೇ ಈ ಸನಾತನ ಧರ್ಮ. ಈ ಸನಾತನ ಧರ್ಮ ಅವರು ಎಷ್ಟೊಂದು ಕಾಳಜಿಯಿಂದ ಅದನ್ನು ಉಳಿಸ್ಕೊಂಡು ಬಂದಿದ್ದಾರೆ ಅಂತಂದ್ರೆ, ತಮಗೆ ತಾವೇ ಈ ಭೂಲೋಕದ ದೇವತೆಗಳು ಅಂತ ಪಟ್ಟ ಕಟ್ಕೊಂಡ್ಬಿಟ್ರು. ಒಂದ್ ದಾರ ಹಾಕೊಂಡ್ಬಿಟ್ಟು ನಾವು ದೇವತೆಗಳು ಅಂದ್ಬಿಟ್ರು. ಆದ್ರೆ ಅವರು ಜ್ಞಾನವನ್ನ ಪಡ್ಕೊಂಡ್ರು. ಆ ಜ್ಞಾನವನ್ನ, ಜ್ಞಾನದ ಗುತ್ತಿಗೆ ಅವರೇ ಪಡ್ಕೊಂಡು, ನಾವು ಆ ಜ್ಞಾನವನ್ನ ಪಡಿಬಾರದು ಅಂತ ಹೇಳಿ ಕಾನೂನುಗಳನ್ನ, ದೇವರನ್ನ, ವೇದಗಳನ್ನ, ಉಪನಿಷತ್ತುಗಳನ್ನ, ಭಗವದ್ಗೀತೆಯನ್ನ ಸೃಷ್ಟಿ ಮಾಡೋದು. ನಾನು ಹಿಂದೆ ಒಂದ್ಸಾರಿ ಮಾತಾಡ್ತಾ ಹೇಳ್ತಾ ಇದ್ದೆ, ಸೋತ ರಾಜನ್ನ, ಸತ್ತ ರಾಜನ ತಿಥಿ ಮಾಡೋದು ಬ್ರಾಹ್ಮಣರೇ, ಗೆದ್ದ ರಾಜನಿಗೆ ಪಟ್ಟ ಕಟ್ಟೋದು ಬ್ರಾಹ್ಮಣರೇ. ಎರಡೂ ಕೆಲಸವನ್ನು ಅವರು ಮಾಡಿ ಅಧಿಕಾರ ನಿರಂತರವಾಗಿ ಅವ್ರ ಕೈಯಲ್ಲೇ ಇರೋ ತರ ಮಾಡಿಕೊಂಡು ಸೈನ್ಯವನ್ನ, ಭಂಡಾರವನ್ನ, ಆಡಳಿತವನ್ನ ಅವ್ರ ಕೈಯಲ್ಲಿ ಇಟ್ಕೊತಾರೆ. ಅದು ಅವರು ಬುದ್ಧಿವಂತನ. ಏಕೆಂತಂದ್ರೆ ವಿದ್ಯೆಯನ್ನ ಅವರು ಅವ್ರ ಕೈವಶ ಮಾಡ್ಕೊಂಡ್ಬಿಟ್ಟಿದ್ರು. ನಮಗೆ ವಿದ್ಯೆ ಸಿಕ್ಕಿದ್ದು ಇತ್ತೀಚೆಗೆ, ಇತ್ತೀಚೆಗೆ 200-300 ವರ್ಷಗಳ ಹಿಂದೆಯಿಂದ ನಮಗೆ ವಿದ್ಯೆ ಸಿಗ್ತಾ ಇದೆ. ಹಿಂದೆ ಏನೋ ಆಯ್ತು ಬಿಡಿ, ಮುಂದೆ ಏನ್ ಮಾಡ್ಬೇಕು ನಾವೀಗ? ನಮ್ಮ ಮಕ್ಕಳಿಗೆ ಏನ್ ಭವಿಷ್ಯ ಇದೆ? ಯಾವ ಸಮಾಜಕ್ಕೆ ನಾವು ಈ ನಮ್ಮ ಮಕ್ಕಳನ್ನ ಬಿಟ್ಟು ಹೋಗ್ತಾ ಇದೀವಿ? ಕಳ್ಳರು, ಸುಳ್ಳರು, ಅತ್ಯಾಚಾರಿಗಳು, ಕೊಲೆಗಡುಕರು ಇವತ್ತು ಶಾಸಕರಾಗ್ತಾ ಇದ್ದಾರೆ, ಸಂಸತ್ ಸದಸ್ಯರಾಗ್ತಾ ಇದ್ದಾರೆ, ಕಾನೂನುಗಳನ್ನ ಮಾಡ್ತಾ ಇದ್ದಾರೆ. ನಾವು ನೋಡ್ಕೊಂಡು ಸುಮ್ಮನೆ ಇದೀವಿ. ಅಧ್ಯಯನ ಮಾಡಬೇಕು, ಆರ್ಗನೈಸ್ ಆಗ್ಬೇಕು, ಹೋರಾಟ ಮಾಡ್ಬೇಕು, ಅಧಿಕಾರ ಕೈಯಲ್ಲಿ ಇಟ್ಕೋಬೇಕು. ಬಾಬಾ ಸಾಹೇಬರು ಸುಮ್ಮನೆ ತೋರಿಸ್ತಾ ಇಲ್ಲ, ಅದು ಪಾರ್ಲಿಮೆಂಟ್ ಕಡೆಗೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಅದನ್ನ ಅರ್ಥ ಮಾಡ್ಕೋಬೇಕು ನಾವು. ಪ್ರತಿದಿನ 6 ಗಂಟೆಗೆ ಎದ್ದು ಚಡ್ಡಿ ಹಾಕೊಂಡು ಒಂದು ಕೋಲ್ ಹಿಡ್ಕೊಂಡು ಹೋಗ್ಬಿಡ್ತಾರೆ RSSನವರು. ಅಷ್ಟೊಂದು ಶಿಸ್ತು ಅವರಿಗಿದೆ. ತಮ್ಮ ಸಂಬಳದಲ್ಲಿ ಸ್ವಲ್ಪ ಹಣವನ್ನ ಅವರು ಸಂಘಟನೆ ಕೊಡ್ತಾರೆ RSSಗೆ, ವಿಶ್ವ ಹಿಂದೂ ಪರಿಷತ್ಗೆ, ಬಜರಂಗ ಬಲಿಗೆ, ಅಲ್ಲಿಗೆ ಇಲ್ಲಿಗೆ ಅಂತ.